ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ನಮ್ಮ ಟೀಮ್ ಇಂಡಿಯಾ ನಿನ್ನೆ ಚ ವಿಶ್ವ ಚಾಂಪಿಯನ್ಸ್ ಟ್ರೋಫಿ ಗೆದ್ದು ವಿಶ್ವ ಚಾಂಪಿಯನ್ ಆಯಿತು. ನಮಗಂತೂ ಹೇಳಾರ್ದಷ್ಟು ಖುಷಿ ಆಯಿತು. ಸೊ ಈ ಚಾಂಪಿಯನ್ಸ್ ಟ್ರೋಫಿ ಅಂದ್ರೆ ನಮ್ಮ ಇಂಡಿಯಾ ಟೀಮ್ ಗೆದ್ದಿಂದ್ರ ಯಾವ್ಯಾವ ಕಡೆ ಎಂತೆಂಥ ಮೀಮ್ಸ್ ಬಂದಾವತ್ತು ಈ ವಿಡಿಯೋ ನೋಡು. ಸೊ ಅದಕ್ಕೆ ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ಏನಪ್ಪ ಇದು, ಮೊದಲೇ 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 ಮೀಮಿ Babji the king, Babji the king ಅಂತ ಬಂದೈತಿ. ನೋಡು ಹೆಂಗೈತೆ ತಡಿ ನೋಡೋಣ. ನೋಡಿ ಬಾಬ್ಜಿ ಪಾಪ ಚಾಂಪಿಯನ್ಸ್ ಜೀತ್ ಜೀತ್ಗೆ ಅದಕ್ಕೆ ಪಾಪ ಬಾಪ್ ವಿರಾಟ್ ಕೊಹ್ಲಿ ಅಂತ ಹೇಳ್ತಿಲ್ಲ, ಅದಕ್ಕೆ ಫುಲ್ ಸೀರಿಯಸ್ ಆಗಿ ತಿಳ್ಕೊಂಬಿಟ್ಟ ಈ ಬಾಬ್ಜಿ the king ಅಮ್ಮ ಶಾನ್ ಶಾ ಆಫ್ರಿದಿ ಒಟ್ಟ ಫುಲ್ ಖುಷಿಯಾಗಿ ಇದು ಮಾಡ್ಲತ್ತಾರ. ನಂಗೆ ಇದ್ರೊಳಗ ಬಾಬ್ಜಿ the king ನೋಡಕ್ ಆಗಲಿಲ್ಲ. ಅಲ್ಲಿಗೆ ಸಣ್ಣ ಹುಡುಗರ್ತ ಹೋಳಿ ಹುಣ್ಣಿಮೆ ತೊಗೊಂಡ್ ಬರ್ತಾರೆ, ಸೇಮ್ ದಿಟ್ಟು. ಎಲ್ಲಿ ಪರ್ಕೆಲ್ಲ ಟಕಳು ಮಾಡ್ಸಿರ್ತಾರೆ ಹುಡುಗರು ಬಂದು ನಮ್ಮ ಕಡೆ ಕಟಿಂಗ್ ಎಲ್ಲ ಟಕಳು ಟಕಳು ಮಾಡ್ಸಿರ್ತಾರೆ ಆ ಟೈಮಿಗೆ. ಸೊ ಸೇಮ್ ಟು ಸೇಮ್ ಹಂಗೆ ಟಕಳು ಮಾಡ್ಸಿದ ತಲಿ ಹಲಿಗೆ ಬರ್ಸೋ ಸೇಮ್ ಸ್ಟೈಲ್ ಎಲ್ಲ ನಮ್ಮೂರಾಗ ಸಣ್ಣ ಸಣ್ಣ ಸುಂಬ ಸುಂಬ ಸುರುತ ಅಡ್ಡಾಡ್ತಿರ್ತಾರಲ್ಲ ಆ ಹುಡುಗರು ನೋಡ್ದಂಗ ಆಯ್ತು ಬಾಬ್ಜಿ the king ನೋಡಿ. ಸೊ ನಮ್ಮ ಎರಡನೇ ಮೀಮ್ ಕಡೆ ಹೋಗೋಣ ಇವತ್ತ. ಈಗ ಎರಡನೇ ಮೀಮ್ ನೋಡು, ಇಂಡಿಯಾ ಅಫ್ಘಾನಿಸ್ತಾನ ಒಟ್ಟ ಫುಲ್ ಡ್ಯಾನ್ಸ್ ಮಾಡತ್ತಾರ. ಎಂತ ಹೋಳಿ ಸೀಸನ್ ಈಗ ಒಟ್ಟ ಗೆದ್ದಿದ್ ಫುಲ್ ಡ್ಯಾನ್ಸ್ ಮಾಡತ್ತಾರ. ಈ ಕಡೆ England Afghanistan, England Pakistan, Bangladesh, England South Africa. ಇದು ಯಾರು ಬರೆದ ಕತೆ ಅನ್ನೋರ್ತ ಕೂತಾರ. ಸೊ ಭಾಳ ಚೀಸ್ ಐತಿ ನೋಡಾಕ, ಭಾಳ ಚೀಸ್ ಐತಿ. ಇದಕ್ಕೆ ನಮ್ಮ ಇಂಡಿಯಾ ಪ ಇಂಡಿಯಾ ಮತ್ತು ಅಫ್ಘಾನಿಸ್ತಾನ ಬಾಯಿ ಬಾಯಿ ಅನ್ನೋರ್ತ ಅದಾರ. ಈಗ ಒಟ್ಟ ಫುಲ್ ಬೈಚಾರ ಆನ್ ಟಾಪ್ ಅಂತ ಹೇಳ್ಬೇಕು. ಸೊ ಹಂಗೈತಿ ಈಗ ಇಂಡಿಯಾ ಬಾ ಇಂಡಿಯಾ ಮತ್ತು ಅಫ್ಘಾನಿಸ್ತಾನಕ್ಕೆ ಅದು. ಸೊ ಆ ಕಡೆ ಈಗ ನೋಡ್ಬೇಕು ಅಗದಿ ಏನಂದ್ರ ಆ, ಇದು ಯಾರು ಬರೆದ ಕತೆಯೋ ಅನ್ನೋರ್ತ ಕೂತಾರ. ಈ ಕಡೆ ನ್ಯೂಜಿಲ್ಯಾಂಡ್, ಅದು New Zealand, England, Pakistan, South Africa. ನಂಬ್ಲಕ್ಕಾಗಲ್ಲ, ಬರೀ ಭಾರಿ ಮೀಮ್ ಬಂದಾವ ಇವತ್ತ. ಸೊ ಇನ್ನು ನಾವ್ ಇನ್ನೊಂದ್ ಮೂರನೇ ಮೀಮ್ ಐತಿ, ಅದ್ ನೀವಂತೂ ಫುಲ್ ಅಂದ್ರೆ ಫುಲ್ ನಗ್ತೀರಿ. ಸೊ ಒಂದ್ ನಿಮಿಷ, ಈ ಮೂರನೇ ಮೀಮ್ ನಮ್ ಚಹಲ್ ಅವ್ರು ಬಂದೈತಿ ನೋಡ್ರಿ ಒಂದ್ ನಿಮಿಷ.
ಏನ್ ನೋಡ್ತೀರಾ ಅಲ್ಲಿ ನೋಡಿ.
ಈ ಗಿಲ್ಲ ಕಿಶನ್ ಕಿಶನ್ ಏರ ಚಹಲ್ ಎಲ್ಲ ಕೇಳತ್ತಾರ್ತ.
ಏನ್ ಪುಟ್ರಂಗಣ್ಣ ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಚಹಲ್ ಸೂಪರ್ ಐತಿ, ಹಿಡ್ದ ಹಿಡ್ದಿಯ ಸರಿಯಾಗಿ ಹಿಡ್ದಿಯ ಅಂತೇಳಿ ಗಿಲ್ ಕೇಳತ್ತಾರ ಇಲ್ಲಿ. ಸೊ ಹಂಗ ಕರ್ಕೊಂಡ್ ಬಂದ್ರು. ಸೊ ಅವ್ರದ್ದು ಪರ್ಸನಲ್ ಬೇಡ. ಸೊ ಇಷ್ಟೇ. ಇಲ್ಲಿ ಇದು ಮಾಸ್ಟರ್ ಪೀಸ್ ಮೀಮ್ ಅಂತ ಹೇಳ್ಬೇಕು ಇದು. ಸೊ ನೋಡ್ರಿ ಭಾಳ ಭಾರಿ ಮಜಾ ಆಯ್ತು ಒಟ್ಟ. ಈಗ ರೋಹಿತ್ ಶರ್ಮಾ ಬ್ರೂಸ್ಲಿ ಆಗಿ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಯಶ್ ಆಗಿ ಹಿಂಗ್ ಇದು ಮಾಡತ್ತಾರ. ಸೊ ಈಗ ಇಲ್ಲಿ ಎಂಟ್ರಿ ಆಕತ್ ನೋಡಿ, ಏನ್ ನೀವೆಲ್ಲ ನಗು ಫುಲ್ ಎಂಟ್ರಿ ನೋಡ. ಋತುರಾಜ್ ಗಾಯಕ್ವಾಡ್, ಎಂ ಎಸ್ ಧೋನಿ ಅವ್ರು ಹೆಂಗ್ ನೋಡತ್ತಾರ. ಸೊ ಈಗ ಗಿಲ್ ಗಿಲ್ ಎಣಿಕೆ ಹೆಂಗ ಜೀತ್ ಚುಕ್ಕಿ ಯಾವ
ಏ ಮರಿ, ಯಾರ್ ಗುರು ಅದು?
ಬರೀ ಅಂದ್ರೆ ಬೇರೆ ಸಾಕಾತ್ರ ಸಾಕಾದ್ರು ಇವತ್ತು ನೋಡಿ ನನಗೆ ಗಾಬರಿ ಆಯ್ತು ಇವತ್ತು. ಈ ಲೆವೆಲ್ ಕ್ರಿಯೇಟಿವಿಟಿ ಐತಿ ನಮ್ಮ ಅಂತ ಮಂದಿ ಅಂತಕ.
ಬೇಡ ಮರಿ, ಪರವಾಗಿಲ್ಲ, ಹೋಗು ಹೋಗು.
ಸೊ ಏನು ಮ್ಯಾಚ್ ಮಾಡ್ಲಕ್ಕ ನಮ್ಮ ಮಂದಿಗೆ ಆ ಪರಿ ಕ್ರಿಯೇಟಿವಿಟಿ ಐತಿ ಒಟ್ಟ ಇವತ್ತು ನಮ್ಮ ಮಂದಿ ಅಂತಕ. ಸೊ ಎಷ್ಟು ಮಜಾ ಆಯ್ತಲ್ಲ ಮೀಮ್ಸ್. ನಾ ಅಂದ್ರೂ ಅನ್ಕೊಂಡಿರ್ಲಿಲ್ಲ ಇಂತಿಂತಾವ ಮೀಮ್ಸ್ ಕ್ರಿಯೇಟ್ ಮಾಡ್ತಾರ ನಮ್ಮ ಮಂದಿ. ನಮ್ಮ ಮಂದಿ ಕಡೆ ಇಟ್ಟು ಕ್ರಿಯೇಟಿವಿಟಿ ಐತಂತ ಅನ್ಕೊಂಡಿರ್ಲಿಲ್ಲ. ಸೊ ಎಷ್ಟೋ ವರ್ಷ, ಎಷ್ಟು ಕಮ್ಮಿ ಅಂದ್ರು ಹನ್ನೆರಡು ವರ್ಷ ಆದ್ಮೇಲೆ ನಮ್ಮ ಟೀಮ್ ಇಂಡಿಯಾ ಕಪ್ ಗೆಲ್ತು. ಸೊ ಅದನ್ನ ಮರಿಲಕ್ಕ ಆಗ್ಲಾರ್ದ ಇದು ನಮಗರೆ. ಅದಕ್ಕೆ ನಿನ್ನೆ ಲೈವ್ ಬಂದಿನ. ಸಾಮಾನ್ಯ ಅದಕ್ಕೆ ಲೈವ್ ಬರಂಗಿಲ್ಲ, ಅದಕ್ಕೆ ಲೈವ್ ಬರಾಕ ಬರಾಗ ಬರಂಗಿಲ್ಲ ದಿನ. ಸೊ ನಿನ್ನೆ ಗೆದ್ದಿದ್ದ ಖುಷಿ ಒಳಗೆ ಫುಲ್ ಲೈವ್ ಬಂದೀನಿ. ಸೊ ಮಜಾ ಆಯ್ತು. ಸೊ ಇನ್ನ ಯಾರು ಲೈವ್ ನೋಡಿ ಲೈವ್ ನೋಡ್ರಿ. ಸೊ ಈ ಮೀಮ್ ವಿಡಿಯೋದ್ರೊಳಗೆ ನಿಮ್ಗೆ ಯಾವ ಮಿಡಿ ಯಾವ ಮೀಮ್ ವಿಡಿಯೋ ನಿಮ್ಗೆ ಇಷ್ಟ ಆಯ್ತತ್ತ ಅದನ್ನು ಕಮೆಂಟ್ ಕಾಮೆಂಟ್ ಮಾಡ್ರಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ವಿಡಿಯೋ ಹೋಗಿತ್ತಂತ ಕಾಮೆಂಟ್ ಮಾಡ್ರಿ. ಸೊ ಮತ್ತೊಮ್ಮೆ ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.